ಆಕಾಶವಾಣಿ ವಿಶೇಷ ಪ್ರಾಯೋಜಿತ ಸರಣಿ
ನಿಸರ್ಗ ಜ್ಞಾನಾಮೃತ,
ಮಾನವತ್ವದಿಂದ ದೈವತ್ವದ ಕಡೆಗೆ ಸಾಗುವ ಪಥದರ್ಶನ. ಪ್ರಾಯೋಜಕರು ವೈದ್ಯ ಸಂಗಣ್ಣ ಯೋಗ ಮತ್ತು ನಿಸರ್ಗೋಪಚಾರ ಕೇಂದ್ರ, ಶ್ರೀ ಗುರು ಬಸವ ಮಹಾಮನೆ, Managundi, ಧಾರವಾಡ.
ನಿಸರ್ಗ ಜ್ಞಾನಾಮೃತ.
ಈ ಕಾರ್ಯಕ್ರಮಕ್ಕೆ ಶುಭಾಶಯ ಕೋರುತ್ತಾರೆ ಶ್ರೀಮಾನ್ ಬಿ ಒ ವಿಶ್ವನಾಥ್, ಗುತ್ತಿಗೆದಾರರು, ಹನುಮನಹಳ್ಳಿ, ದಾವಣಗೆರೆ. ಆತ್ಮೀಯ ಕೇಳುಗರೆ, ನಿಸರ್ಗ ಜ್ಞಾನಾಮೃತ ಮಾನವತ್ವದಿಂದ ದೈವತ್ವದೆಡೆಗೆ ಸಾಗುವ ಪಥದರ್ಶನ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಧಾರವಾಡ ತಾಲೂಕು ಮನಗುಂಡಿಯ ವೈದ್ಯ ಸಂಗಣ್ಣ ಯೋಗ ಮತ್ತು ನಿಸರ್ಗೋಪಚಾರ ಕೇಂದ್ರದ ಶ್ರೀ ಬಸವಾನಂದ ಸ್ವಾಮೀಜಿಯವರು ನಮಗೆಲ್ಲ ಮಾರ್ಗದರ್ಶನ ಮಾಡ್ಲಿಕ್ಕೆ ಸ್ಟುಡಿಯೋಕ್ಕೆ ಬಂದಿದ್ದಾರೆ. ನಮಸ್ಕಾರ ಸ್ವಾಮೀಜಿ.
ನಮಸ್ಕಾರ ಮೇಡಮ್.
ಕೇಳುಗರೆ, ನಾವು ಹಿಂದಿನ ವಾರ ಗುರು ತತ್ವದ ಬಗ್ಗೆ ಕೇಳ್ತಾ ಇದ್ವಿ. ಈಗ ನಮ್ಮ ಗುರುಗಳು ಅಂದ್ರೆ ಬಸವಾನಂದ ಸ್ವಾಮೀಜಿಯವರು ಇವತ್ತು ದೇವರ ಕುರಿತಾಗಿ ಮಾತನಾಡ್ತಾರೆ. ಹ್ಮ್ ಏನ್ ಮಾತನಾಡ್ತಾರೆ ಅಂತ ಹೇಳಿ ಕೇಳೋಣ.
ಗುರುವಿಗೆ ಅಂತ ಶಕ್ತಿ ಬಂದದ್ದು ಎಲ್ಲಿಂದ? ಗುರು ಮಾನವನೇ, ಅವನು ನಮ್ಮ ನಿಮ್ಮ ಹಾಗೆ ತಾಯಿ ಗರ್ಭದಿಂದನೇ ಹುಟ್ಟಿದವನು.
ಹೌದು.
ಆದ್ರೆ ನಮ್ ದೇಶದಲ್ಲಿ ಇನ್ನೊಂದು ಅಚಾತುರ್ಯ ಅಂತಾನೆ ಕರಿತೀನಿ ನಾನು ಅದನ್ನ.
ಹ್ಮ್
ಏನ್ ಅಚಾತುರ್ಯ ಆಯ್ತು ಅಂತಂದ್ರೆ, ನಮ್ಮ ಗುರುಗಳನ್ನ ಅಯೋನಿಜನನ್ನಾಗಿ ಹುಟ್ಟಿಸ್ಬಿಟ್ರೆ ಅವ್ರು ಬಹಳ ದೊಡ್ಡವರಾಗ್ಬಿಡ್ತಾರೆ ಅಂತ ತಿಳ್ಕೊಂಡ್ಬಿಟ್ರು.
ಹ್ಮ್ ಹ್ಮ್
ಅದಕ್ಕೆ ಹೇಗ್ ಬೇಕು ಹಾಗೆ ಬರ್ದು, ಆಕಾಶದಿಂದ ಇಳಿದ್ರು, ಅಲ್ಲಿಂದ ಬಂದ್ರು, ಇಲ್ಲಿಂದ ಬಂದ್ರು, ಏನೇನೋ ಬರ್ದು ಬಿಟ್ಟಿದೀವಿ.
ಹ್ಮ್ ಹ್ಮ್
ಯಾರೇ ಇರ್ಲಿ ಈ ಜಗತ್ತಿನಲ್ಲಿ ಮಾನವ ರೂಪ ತಾಳಿದಾನೆ ಅಂದ್ರೆ ಎಂತಹ ಪವಾಡ ಪುರುಷ ಇರ್ಲಿ, ದೈವಿ ಪುರುಷ ಇರ್ಲಿ, ಗುರುವೇ ಇರ್ಲಿ, ಅವರೆಲ್ಲರೂ ತಾಯಿ ಗರ್ಭದಿಂದನೇ ಹುಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇವತ್ತಲ್ಲ ಯಾವತ್ತೂ ಕೂಡ. ನೀವು ಐದ್ ಸಾವಿರ ವರ್ಷ ಹಿಂದಕ್ಕೆ ಹೋಗಿ, ಹತ್ ಸಾವಿರ ವರ್ಷ ಹಿಂದಕ್ಕೆ ಹೋಗಿ, ಸೃಷ್ಟಿ ರಚನೆ ಬದಲಾವಣೆ ಆಗಿಲ್ಲ.
ಹ್ಮ್ ಹ್ಮ್
ಸೃಷ್ಟಿ ಕ್ರಿಯೆ ಏನ್ ನಡೀತಾ ಇದೆಯೋ ಅದೇ ಪ್ರಕಾರವಾಗಿ ನಡೀತಾ ಇದೆ. ಗುರುವಿನ ದೊಡ್ಡತನ ಏನಪ್ಪಾ ಅಂತಂದ್ರೆ, ಅವನು ತಾಯಿಯ ಗರ್ಭದಲ್ಲಿ ಹುಟ್ ಹುಟ್ಟಿದಾಗ ಬಂದಂತ ಇತಿಮಿತಿಗಳನ್ನ ಮೀರ್ತಾನ ಅವನು. ಇತಿಮಿತಿಗಳನ್ನ ಮೀರಿ ಅವನು ದೈವತ್ವ ಕಡೆಗೆ ಸಾಕ್ತಾನೆ.
ಹ್ಮ್
ಅದಕ್ಕೆ ಗುರುವಿಗೆ ಯಾಕಷ್ಟು ದೊಡ್ಡ ಸ್ಥಾನ ಕೊಟ್ರು ಅಂದ್ರೆ, ಒಂದ್ ವೇಳೆ ಗುರುಗಳ ತ್ಯಾಗಿಗಳಾಗದೆ ಹೋಗಿದ್ರೆ, ಗುರುಗಳು ಜಗತ್ತಿನ ಹಿತಾರ್ಥಕ್ಕಾಗಿ ತಾವು ಬತ್ತಿ ತರ ಸುಟ್ಕೊಳ್ಳದೆ ಹೋಗಿದ್ರೆ, ಇಂತಹ ಒಂದು ಧರ್ಮ ವಿಜ್ಞಾನ ಏನು ಬೆಳೀತಿರ್ಲಿಲ್ಲ. ಆದ್ರಿಂದ ಗುರುವಿಗೆ ಅಷ್ಟು ದೊಡ್ಡ ಸ್ಥಾನ ಕೊಟ್ಟಿದ್ದಾರೆ. ಆದ್ರೆ ಗುರು ತನ್ನಿಂದ ತಾನೇ ಅವನು ಗುರು ಆಗ್ಬಿಡೋದಿಲ್ಲ. ಅವನು ದೇವರನ್ನ ಅರಿಬೇಕು. ಆ ದೈವಿ ಶಕ್ತಿಯ ಮಹತ್ವವನ್ನು ಅರಿತು ತಪಸ್ಸಿನ ಮೂಲಕ ತನ್ನ ಅಂತರ್ಗತವಾದಂತಹ ಆ ಪರಮಾತ್ಮ ಶಕ್ತಿಯನ್ನ ಹೆಚ್ಚಿಸ್ಕೋಬೇಕು. ಅದು ಏಳಿರಿ ಎದ್ದೇಳಿರಿ ಎಚ್ಚರಗೊಳ್ಳಿರಿ ಅನ್ನೋದು ಪ್ರತಿಯೊಬ್ಬರಲ್ಲೂ ಆ ಶಕ್ತಿ ಸುಪ್ತವಾಗಿ ಅಡಗಿದೆ, ಪ್ರತಿಯೊಬ್ಬರಲ್ಲೂ ಇದೆ ಅದು. ಆದ್ರೆ ಅದು ಜಾಗೃತ ಆಗೋದಕ್ಕೆ ಸುಮ್ನೆ ಆಗೋದಿಲ್ಲ, ಅದು ಬಹಳ ಕಷ್ಟ ಪಡ್ಬೇಕಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಜನ್ಮ ಜನ್ಮಾಂತರಗಳು ಕಾಯೋದಕ್ಕೂ ಸಿದ್ಧವಾಗಿರ್ಬೇಕಾಗತ್ತೆ. ಒಂದ್ ವೇಳೆ ನೀವು ದೇವರನ್ನು ಒಪ್ಪದೇ ಇರ್ಬೋದು, ಆದ್ರೆ ಆ ದೈವಿ ಶಕ್ತಿಯ ಅರಿವು ಬರ್ಲಾರ್ದೇನೆ, ಆ ದೈವಿ ಶಕ್ತಿಯ ಆವಿರ್ಭಾವ ನಮ್ಮೊಳಗೆ ಆಗ್ಲಾರ್ದೇನೆ ನಮಗೆ ಈ ಭವಚಕ್ರದಿಂದ ಪಾರಾಗಕ್ ಸಾಧ್ಯವೇ ಇಲ್ಲ.
ಹ್ಮ್ ಹ್ಮ್
ಮತ್ತೆ ಮತ್ತೆ ಹಿಂದಿನ ಜನ್ಮ ನಮಗೆ ಗೊತ್ತಿಲ್ಲ, ಮುಂದಿನ ಜನ್ಮ ಗೊತ್ತಿಲ್ಲ ಅಂತ ಹೇಳ್ಬೋದು, ಆದ್ರೆ ಜನ್ಮಗಳೇ ಇಲ್ಲ ಅಂತ ಹೇಳಕ್ ಆಗಲ್ಲ. ಆದ್ರಿಂದ ನಾವಿಲ್ಲಿ ತಿಳ್ಕೊಬೇಕು, ಗುರುವಾದವನು ದೇವರನ್ನ ಅರ್ಥ ಮಾಡ್ಕೋಬೇಕು. ದೇವರನ್ನ ಅರ್ಥ ಮಾಡ್ಕೋಬೇಕು ಅಂದ್ರೆ ಹೇಗೆ?
ಹ್ಮ್
ಯಾಕಂದ್ರೆ ದೇವ್ರಿಗೂ ನಮಗೂ ನಡುವೆ ದೇವತೆಗಳ ಅಡ್ಡ ನಿಂತಿದ್ದಾವೆ, ಅಥವಾ ಅವು ನಿಂತಿಲ್ಲ, ನಾವೇ ನಿಲ್ಲಿಸ್ಕೊಂಡಿದೀವಿ, ದೇವ್ರ ಕಡೆಗೆ ಹೋಗ್ತಾ ಇಲ್ಲ.
ಹ್ಮ್ ಹ್ಮ್
ಮತ್ತೆ ಹಾಗಾದ್ರೆ ಮುಂದೆ ಗತಿ ಏನು? ಗತಿ ಏನು ಅಂದ್ರೆ ನಮ್ಮ ಶರಣರೇ ಗತಿ, ಋಷಿಗಳೇ ಗತಿ. ಯಾರು ಸತ್ಯವನ್ನ ಅರ್ತಿದಾರೋ ಅವ್ರು ನಮಗೆ ಸತ್ಯವನ್ನ ತೋರ್ಸ್ಕೊಟ್ಟಿದ್ದಾರೆ.
ಹ್ಮ್
ಆ ಸತ್ಯ ಮಾರ್ಗವನ್ನ ಹಿಡಿಬೇಕು, ಅದನ್ನ ಅರಿಬೇಕು, ಜೊತೆಗೆ ಅದ್ರಲ್ಲಿ ನಡಿಬೇಕು. ಬರೀ ಹಿಡಿದ್ರೆ ಪ್ರಯೋಜನ ಇಲ್ಲ, ಬರೀ ಅರ್ಥ ಮಾಡ್ಕೊಂಡ್ರೆ ಪ್ರಯೋಜನ ಇಲ್ಲ.
ಹ್ಮ್
ಅದು ನಾನು ಇನ್ನೊಬ್ರಿಗೆ ಬಹಳ ಚೆನ್ನಾಗಿ ಹೇಳ್ಬೋದು, ಆದ್ರೆ ನಾನು ನನ್ನ ಭವಬಂಧನವನ್ನ ನಿವಾರಿಸ್ಕೊಂಡು ನಾನು ಈ ಮಾನವ ಜನ್ಮದ ಸಾರ್ಥಕತೆಯನ್ನು ಮಾಡ್ಕೋಬೇಕಾದ್ರೆ ದೇವರನ್ನ ಅರಿಲೇಬೇಕು, ಅರಿತು ಆನಂದಿಸ್ಬೇಕು. ಅದೇ ಮಾನವ ಜನ್ಮಕ್ಕೆ ಸಾರ್ಥಕ. ಅಲ್ಲಿ ತನಕ ನೀವೆಂತ ಕೋಟ್ಯಾಧೀಶರಾಗ್ರಿ, ಎಷ್ಟೇ ದೊಡ್ಡವರಾಗ್ರಿ, ಇಡೀ ಜಗತ್ತಿಗೆ ಪ್ರಮುಖನಾಗ್ರಿ, ನೀವು ದೇವ್ರನ್ನ ಅರಿದೇ ಹೋದ್ರೆ ಶಾಂತಿ ಸಮಾಧಾನ ಸಿಗೋದಿಲ್ಲ. ಹಾಗಾದ್ರೆ ದೇವ್ರನ್ನ ಅರ್ಥ ಮಾಡ್ಕೋಬೇಕಲ್ಲ. ಮೊದಲು ದೇವತೆಗಳಂತೂ ಹೇಳ್ಬಿಟ್ಟಿದೀನಿ ಇವಾಗ, ಯಾವುದಕ್ಕೆ ರೂಪ ಇದೆಯೋ ಅದೆಲ್ಲ ದೇವತೆಗಳು, ಅದು ಮನುಷ್ಯ ಮಾಡಿದ್ದು.
ಹೌದು.
ಆದ್ರೆ ದೇವ್ರನ್ನ ಅರ್ಥ ಮಾಡ್ಕೊಳ್ಳೋದು ಹೇಗೆ? ಅಂಬಿಗರ ಚೌಡಯ್ಯ ಅಂತ ತಾವೆಲ್ಲ ಹೆಸರು ಕೇಳಿರ್ತೀರಿ.
ಹೌದು.
ಅವರ ಒಂದು ಅದ್ಭುತವಾದ ವಚನದಿಂದಾನೇ ನಾವು ದೇವರನ್ನ ಅರ್ಥ ಮಾಡ್ಕೊಳಕ್ಕೆ ಶುರು ಮಾಡ್ಬೋದು ಅಂತ ಅನ್ಸುತ್ತೆ. ಬಹಳ ಅದ್ಭುತವಾದ ವಚನ ಅದು. ಎಲ್ಲರೂ ದೇವರನ್ನು ವರ್ಣಿಸ್ತಾರೆ, ಶಿವನನ್ನ, ವಿಷ್ಣುವನ್ನ, ಗಣಪತಿಯನ್ನ, ದೇವಿಯನ್ನ ವರ್ಣಿಸ್ತಾರೆ. ಇವ್ರು ಇನ್ನೊಂಥರ ವಿಶೇಷವಾಗಿ ನಿರಾಕಾರ ದೇವ್ರ ಕಡೆಗೆ ನಮ್ಮನ್ನ ಕರ್ಕೊಂಡು ಹೋಗ್ತಾರೆ. ಆ ವಚನ ಹೀಗಿದೆ ನೋಡಿ: ಅಸುರ ಮಾಲೆಗಳಿಲ್ಲ, ತ್ರಿಶೂಲ ಡಮರುಗವಿಲ್ಲ, ಬ್ರಹ್ಮ ಕಪಾಲವಿಲ್ಲ, ಭಸ್ಮ ಭೂಷಣನಲ್ಲ, ವೃಷಭ ವಾಹನನಲ್ಲ, ಋಷಿಗಳೊಡನೆ ಇದ್ದಾತನಲ್ಲ, ಎಸಗುವ ಸಂಸಾರದ ಕುರುಹಿಲ್ಲದಾತಂಗೆ ಹೆಸರಾವುದೆಂದ ಅಂಬಿಗರ ಚೌಡಯ್ಯ. ಅದ್ಭುತವಾದ ವಚನ ಇದು. ಶಿವನನ್ನ ಇಷ್ಟು ದಿವಸ ಅವನಿಗೆ ಇಪ್ಪತ್ತೈದು ಲೀಲೆಗಳು, ನೂರಾರು ನಾಮಗಳು, ಸಹಸ್ರ ನಾಮ ಎಲ್ಲ ಬರೆದ್ಬಿಟ್ಟಿದ್ದಾನೆ ಮನುಷ್ಯ.
ಹ್ಮ್ ಹ್ಮ್
ಆದ್ರೆ ಇವರು ಎಲ್ಲವನ್ನು ಬಿಡಿಸ್ತಾರೆ ಈಗ. ಅದನ್ನೆಲ್ಲ ತೆಗೆದು ತೆಗೆದು ಯಾವ್ಯಾವ್ದು ರೂಪ ಇದೆಯಲ್ಲಪ್ಪ ಅದು ದೇವರಲ್ಲ ಅಂತಾರ. ಅಸುರ ಮಾಲೆಗಳಿಲ್ಲ, ರುಂಡಮಾಲೆ ಅಂತ ಹೇಳಿ ಅವನು ಈ ಅಸುರರನ್ನ ಸಂಹಾರ ಮಾಡಿ ಅವರ ರುಂಡವನ್ನ ಧರಿಸ್ತಾ ಇದ್ದ ಕೊರಳಲ್ಲಿ.
ಹ್ಮ್
ಅದು ವಾಸ್ತವಿಕವಾಗಿ ನಡೆದಿದೆಯಲ್ಲೋ ಗೊತ್ತಿಲ್ಲ. ಆ ಭಯಾನಕ ರೂಪವನ್ನು ಚಿತ್ರಿಸ್ದ. ನೀವು ಎಷ್ಟೇ ದೊಡ್ಡವರಾಗಿರಪ್ಪ, ಪರಮಾತ್ಮ ನಿಮ್ ತಲೆ ತೆಗೀತಾನೆ, ಅದೇನ್ ದೊಡ್ಡದಲ್ಲ ಅನ್ನೋದಕ್ಕೆ ಪ್ರಾಯಶಃ ಅದು ಪುರಾಣ ಕಥೆ ಇರ್ಬೋದು. ಅಸುರ ಮಾಲೆಗಳಿಲ್ಲ, ನಿರಾಕಾರ ಪರಮಾತ್ಮನಿಗೆ ಅಸುರ ಮಾಲೆ ಎಲ್ಲ ಹಾಕ್ತೀರಾ?
ತ್ರಿಶೂಲ ಡಮರುಗವಿಲ್ಲ, ಬ್ರಹ್ಮ ಕಪಾಲವಿಲ್ಲ. ಆ ಬ್ರಹ್ಮನಿಗೆ ಐದು ತಲೆಗಳಿದ್ವಂತೆ, ಅದರಲ್ಲಿ ಅವನಿಗೆ ಅಹಂಕಾರ ಬಂತು ಅಂತ ಹೇಳ್ಬಿಟ್ಟು, ಅಂದ್ರೆ ಶಿವನು ಪಂಚಮುಖ, ನಾನು ಪಂಚಮುಖ, ನಾನೇನ್ ಕಡಿಮೆ ಅನ್ನೋ ಭಾವ ಬ್ರಹ್ಮನಿಗೆ ಬಂತು. ಆದ್ರಿಂದ ಒಂದು ಶಿರಸ್ಸನ್ನ ತೆಗೆದ್ಬಿಟ್ಟ ಶಿವ, ಅದನ್ನ ತಾನ್ ಧರಿಸ್ದ ಅಥವಾ ಅದನ್ನೇ ಹಿಡ್ಕೊಂಡು ಭಿಕ್ಷೆ ಮಾಡ್ದ ಅನ್ನುವಂಥದ್ದು ಒಂದು ಕಥೆ, ಪುರಾಣ ಕಥೆಗಳು. ಅಲ್ಲಿ ಬ್ರಹ್ಮ ಶಿವ ವಸ್ತುತಃ ಅವರು ನಿರಾಕಾರನೇ ಅದ, ತ್ರಿಮೂರ್ತಿಗಳು ಕೂಡ ನಿರಾಕಾರನೇ.
ಹೌದು.
ಅವರಿಗೆ ತಮ್ಮ ತಮ್ಮ ಭಾವನೆಗೆ ಬಂದ ಹಾಗೆ ರೂಪಗಳನ್ನ ಕೊಟ್ಟು ಕಥೆಗಳನ್ನ ಬರೆದ್ರು. ಆದ್ರಿಂದ ಇಲ್ಲಿ ಅಂಬಿಗರ ಚೌಡಯ್ಯನವರು ಹೇಳ್ತಾರೆ, ಬ್ರಹ್ಮ ಕಪಾಲವಿಲ್ಲ, ಬ್ರಹ್ಮನ್ ಕಪಾಲ ಧರಿಸಿದವನಲ್ಲ, ಭಸ್ಮಭೂಷಣನಲ್ಲ. ಅಂದ್ರೆ ಈ ಶೈವ ಪಂಥದಲ್ಲಿ ಎಂಟತ್ತು ಶೈವ ಮಾರ್ಗಗಳು ಬರ್ತವೆ. ಅದರಲ್ಲಿ ಕೆಲವ್ರು ಹೆಂಗಿರ್ತಾರಂದ್ರೆ ಬಟ್ಟೆ ಹಾಕೊಳ್ಳೋದಿಲ್ಲ ಅವರು, ಸ್ಮಶಾನದ ಬೂದಿಯನ್ನೇ ಅದನ್ನ ಮೈಗೆಲ್ಲ ಹಚ್ಕೊಂಡ್ಬಿಡ್ತಾರೆ, ಅವ್ರಿಗೆ ಚಳಿ ಆಗಲ್ಲ ಅಂತ ಹೇಳ್ತಾರೆ. ಹಿಮಾಲಯದ ಭಾಗದಲ್ಲಿ ಇವತ್ತಿಗೂ ಪ್ರಾಯಶಃ ಅಂತವ್ರಿಂದ ನಿಮಗೆ ಕೆಲವರು ಸಿಗ್ಬೋದು ಆ ಭಾಗಕ್ಕೆ ಹೋದ್ರೆ, ನನಗ್ ಗೊತ್ತಿಲ್ಲ. ಅಂದ್ರೆ ಆ ತರ ಭಸ್ಮಭೂಷಣನಲ್ಲ, ದೇಹಕ್ಕೆಲ್ಲ ಬೂದಿ ಬಡ್ಕೊಂಡು ಅಡ್ಡಾಡಿದವನಲ್ಲ ಯಾರೋ ಪರಮಾತ್ಮ, ನಿಜವಾದ ದೇವರು. ವೃಷಭ ವಾಹನನಲ್ಲ, ಅಂದ್ರೆ ವೃಷಭ ಅಂದ್ರೆ ಎತ್ತು, ನಂದಿ, ನಂದಿಯ ಮೇಲೆ ಬರ್ತಕ್ಕಂಥವನು ಅಲ್ಲ, ಋಷಿಗಳೊಡನೆ ಇದ್ದಾತನಲ್ಲ. ಹಿಮಾಲಯದಲ್ಲಿ ಋಷಿಗಳ ತಪಸ್ಸಿಗೆ ಮೆಚ್ಚಿ ಅವ್ರ ಜೊತೆ ಅವ್ರ ಜೊತೆ ಬಂದು ಇದ್ದು ಆಮೇಲೆ ಗಿರಿಜಾ ಕಲ್ಯಾಣ ಮಾಡ್ಕೊಂಡ್ತಕ್ಕಂಥವನು ಶಿವ. ಇವರೆಲ್ಲ ಋಷಿಗಳ ಜೊತೆ ಇದ್ದಂತವನು ಅವನು ಅಲ್ಲಪ್ಪ.
ಹ್ಮ್.
ಎಸಗುವ ಸಂಸಾರದ ಕುರುಹಿಲ್ಲದ ಆತಂಗೆ, ಅಂದ್ರೆ ಅವನು ಯಾವ ಕುರುಹುಗೂ ಸಿಕ್ಕೋದಿಲ್ಲ ಅವನು.
ಹ್ಮ್.
ಅಂತವನ್ನ ಹೇಗಪ್ಪ ನೀವು ಗುರುತಿಸ್ತೀರಾ? ಕುರುಹಿಲ್ಲದ ಆತಂಗೆ ಹೆಸರಾವುದೆಂದ ಅಂಬಿಗರ ಚೌಡಯ್ಯ. ಅವನಿಗೇನ್ ಹೆಸರು ಕರಿತೀರಪ್ಪ ನೀವು?
ಹ್ಮ್.
ಅವನು ಯಾವ ನಾಮಕ್ಕೂ ಅಂಟುವವನಲ್ಲ. ಒಂದ್ ವೇಳೆ ಅಂಟಿದ್ರೆ ಎಲ್ಲಾ ನಾಮವೂ ಅವನವೇ. ನೀವು ಏನ್ ಸಹಸ್ರನಾಮ ಬರೀತೀರಾ, ಲಕ್ಷನಾಮ ಬರೀತೀರಾ, ಎಲ್ಲವೂ ಪರಮಾತ್ಮನದೇ. ಆದ್ರೆ ಮಾನವನ ಪರಿಸ್ಥಿತಿ ಏನಾಗಿದೆ ಅಂದ್ರೆ ಅವರದ್ದೇ ಹೆಸರುಗಳು ಇವ್ರಿಗೆ ಸೇರಂಗಿಲ್ಲ, ಇವ್ರ ಹೆಸರುಗಳು ಅವ್ರಿಗೆ ಸೇರಂಗಿಲ್ಲ.
ಹ್ಮ್. ಹ್ಮ್.
ಈ ತರ ಮಾಡ್ಕೊಂಡ್ರೆ ನಮಗೆ ದೇವರ ಅರ್ಥನೇ ಆಗಲ್ಲ. ದೇವರು ವಿಷ್ಣುನೂ ಹೌದು, ದೇವ್ರು ಶಿವನೂ ಹೌದು. ನಮ್ಮ ಗುರುಗಳು ಬಹಳ ಚೆನ್ನಾಗಿ ಹೇಳೋರು. ಅವರು ಎಷ್ಟು ಸ್ಪಷ್ಟವಾಗಿ ಹೇಳ್ಕೊಡ್ತಿದ್ರು ಅಂದ್ರೆ, ನೀವು ದೇವರಿಗೆ ವಿಷ್ಣು ಅನ್ರಿ, ಆದ್ರೆ ವಿಷ್ಣು ದೇವರಲ್ಲ.
ಹ್ಮ್.
ದೇವ್ರಿಗೆ ಶಿವ ಅನ್ರಿ, ಆದ್ರೆ ಶಿವ ದೇವರಲ್ಲ. ದೇವ್ರಿಗೆ ಗಣಪತಿ ಅನ್ರಿ, ಆದ್ರೆ ಗಣಪತಿ ದೇವರಲ್ಲ ಅಂತ ಹೇಳ್ಬಿಡೋರು.
ಹ್ಮ್. ಹ್ಮ್.
ಅಂದ್ರೆ ಅವೆಲ್ಲ ದೇವತೆಗಳು, ರೂಪ ಇದ್ದಿದ್ದೆಲ್ಲ ದೇವತೆಗಳು. ಅವನ್ ಹಿಡ್ಕೊಂಡು ಹೊಡೆದಾಡ್ಬೇಡಿ.
ಹ್ಮ್.
ಪರಮಾತ್ಮ ಅವನಿಗೆ ರೂಪವೇ ಇಲ್ಲ, ನಾಮವಿಲ್ಲ, ರೂಪವಿಲ್ಲ.
ಹ್ಮ್.
ನಾಮರೂಪ ಕ್ರಿಯೆಗಳಿಗೆ ಹೊರತಾದವನು, ಅತೀತನಾದಂತವನು ಪರಮಾತ್ಮ. ಅದನ್ನ ಆಮೇಲೆ ನಮ್ಮ ಶರಣರು ಕೂಡ ಮೊದಮೊದಲಿಗೆ ಎಲ್ಲರೂ ದೇವತಾ ಸ್ತುತಿ ಮಾಡಿದ್ದಾರೆ. ಬಸವಣ್ಣವರಾಗ್ಲಿ, ಆ ಮಹಾದೇವಿ ಅಕ್ಕವರಾಗ್ಲಿ, ಅಲ್ಲಮ ಪ್ರಭುಗಳು, ಆಮೇಲೆ ಸಿದ್ದರಾಮೇಶ್ವರರು, ಎಲ್ಲರೂ ಕೂಡ ಮೊದಲು ಕೈಲಾಸವಾಸಿಯಾದಂತ ದೇವರ ಸ್ಮರಣೆ ಮಾಡಿದ್ದಾರೆ. ಆ ತರದ ವಚನಗಳಿದಾವೆ. ಬರ್ತಾ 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 ಅವರು ನಿರಾಕಾರದ ಕಡೆಗೆ ಬಂದ್ರು. ಅದಕ್ಕೆ ನಾನು ಹೇಳೋದಿಲ್ಲಿ, ವ್ಯಕ್ತ ದೇವರಿಂದ ಅವ್ಯಕ್ತ ದೇವರ ಕಡೆ ನಾವು ಪ್ರಯಾಣ ಮಾಡ್ಬೇಕು. ಈಗ ಕಳೆದ ಮೂರು ನಾಲ್ಕು ಸಂಚಿಕೆಗಳಲ್ಲಿ ನಾನು ವ್ಯಕ್ತ ದೇವರುಗಳನ್ನ ಹೇಳಿದೀನಿ. ತಾಯಿ, ತಂದೆ, ತಾಯಿ, ಆಮೇಲೆ ಸ್ನೇಹಿತರು, ಗುರುಗಳು, ಶಿಕ್ಷಕರು, ಅವ್ರನ್ನ ನೀವು ದೇವರಂತ ಮನಸ್ಬೇಕು. ಮೊದ್ಲು ಅವರಲ್ಲಿ ದೇವರನ್ನ ಕಾಣೋದಕ್ ಬರ್ದೇ ಹೋದ್ರೆ, ಈಗ ನಾವು ಮಾತೃದೇವೋಭವ ಪಿತೃದೇವೋಭವ ಅನ್ನೋದನ್ನ ನಾವು ಮೊದ್ಲು ಮಕ್ಳಿಗೆ ಕಲಿಸದೆ ಹೋದ್ರೆ ನಿರಾಕಾರ ಪರಮಾತ್ಮನ ಕಲ್ಪನೆ ಮಕ್ಳಿಗೆ ಒಮ್ಮೆಗೆ ಬರಲ್ಲ.
ಹ್ಮ್.
ಹಾಗೆ ಬರ್ದೇ ಹೋದ್ರೆ ಅವನ ಹೃದಯ ಅರಳಲ್ಲ. ಅದಕ್ಕೆ ಒಂದು ವ್ಯಕ್ತ ರೂಪ ಬೇಕೇ ಬೇಕು. ಅದಕ್ಕೆ ಭಾರತೀಯರು ಯಾಕಪ್ಪ ಮೂರ್ತಿಗಳನ್ನ ಸೃಷ್ಟಿ ಮಾಡಿದ್ರು ಅಂದ್ರೆ, ಆ ಮೂರ್ತಿಯಿಂದ ಭಕ್ತಿಯ ಉದ್ದೀಪನೆ ಆಗ್ತಾ ಇತ್ತು. ಅದಕ್ಕೋಸ್ಕರ ಮಹಾತ್ಮರುಗಳನ್ನ ಮೂರ್ತೀಕರಿಸಿದ್ರು. ಆದ್ರೆ ಅದು ಒಳ್ಳೇದು, ಭಕ್ತಿಯ ಪ್ರಾರಂಭಾವಸ್ಥೆಯಲ್ಲಿ ಅದು ಒಳ್ಳೇದೇ. ಆದ್ರೆ ನೀವು ಕೊನೆ ತನಕ ಅದ್ರಲ್ಲೇ ಉಳ್ಕೊಂಡ್ರಿ ಅಂದ್ರೆ, ಈ ಉದಾಹರಣೆಗೆ ನಾವು M A P H D ಮಾಡ್ಬೇಕಾದ್ರೆ ಮೊದಲು ನಾವು ಅಂಗನವಾಡಿಯಿಂದಾನೇ ಬರ್ಬೇಕು.
ಹ್ಮ್
ಇಲ್ಲ ನಾನು ಎಂ ಎ ಪಿ ಎಚ್ ಡಿಗೆ ಹೋಗ್ತೀನಿ ಅಂದ್ರೆ ಸಾಧ್ಯ ಇಲ್ಲ. ಆದ್ರೆ ನಾನು ಒಂದು ಹತ್ತು ವರ್ಷ ಅಂಗನವಾಡಿಲೇ ಕೊಡ್ತೀನಿ ಅಂದ್ರೆ ಆವಾಗ ಆ ಹುಡುಗನನ್ನ ಅವನನ್ನ ಬೇರೆ ಕ್ಯಾಟಗರಿಲಿ ಸೇರ್ಸ್ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಹಾಗೇನೆ ಅಧ್ಯಾತ್ಮ ಕ್ಷೇತ್ರದಲ್ಲೂ ಅಷ್ಟೇನೆ, ನೀವು ಮೊದಲು ಸಾಧನೆ ಮಾಡುವಾಗ ತಾಯಿ ತಂದೆಗಳು ಪೂಜೆ ಮಾಡ್ತಾ ಇದ್ದಂತಹ ದೇವತೆಗಳು ಅಥವಾ ನಿಮ್ಗೆ ಸಣ್ಣದ್ರಲ್ಲೇ ಒಂದು ಭಕ್ತಿ ಬರ್ತಿರ್ತದೆ ಪೂರ್ವಜನ್ಮ ಸಂಸ್ಕಾರದಿಂದನೂ ಏನೋ. ಈಗ ಮಹಾದೇವಿ ಅಕ್ಕನಿಗೆ ಶಿವನ ಮೂರ್ತಿ ಕಂಡ್ರೆ ಬಹಳ ಪ್ರೀತಿ ಇತ್ತು, ಮೀರಾಬಾಯಿಗೆ ಕೃಷ್ಣನ ಮೂರ್ತಿ ಕಂಡ್ರೆ ಪ್ರೀತಿ ಇತ್ತು. ಸಣ್ಣ ಹುಡುಗರಿಂದಾನೇ ಅವರಿಗೆ ಇನ್ನೂ ಅಪ್ರಜ್ಞಾವಸ್ಥೆಯಲ್ಲಿ ಅವರಿಗೆ ಅದು ಶುರು ಆಯ್ತು. ಅದನ್ನೇ ಸಾಧನೆ ಮಾಡ್ಕೊಂಡು ಮುಕ್ತಾತ್ಮರಾಗ್ಬಿಟ್ರು ಅವ್ರು. ಆ ಮೂರ್ತಿಗೆ ನಿಂತ್ಕೊಳ್ಳಿಲ್ಲ ಅವರು. ಕೊನೆ ಬರ್ತಾ ಬರ್ತಾ ಮಹಾದೇವಿ ಅಕ್ಕ ಶಿವನ ವರ್ಣನೆನ ಅಕ್ಕ ಕೇಳವ ನಾನೊಂದ ಕನಸ ಕಂಡೆ, ಮಲ್ಲಿಕಾರ್ಜುನ್ ಮನ್ಸೂರ್ ಅವರ ಕೇಳಿರ್ತೀರ ಎಲ್ರು. ಅಲ್ಲಿಂದ ಪ್ರಾರಂಭ ಆದಂತಹ ಸಾಧನೆ ಮುಂದೆ ಮಹಾದೇವಿ ಅಕ್ಕ ಎಂತ ಅದ್ಭುತ ವಚನ ಹೇಳ್ತಾರೆ ಅಂದ್ರೆ, ಸಾವಿಲ್ಲದ ಕೇಡಿಲ್ಲದ ರೂಹಿಲ್ಲದ ಚೆಲುವಂಗ ಅನ್ನೋಲಿದೆ ನಾವು. ಇದು ಅದ್ಭುತ. ಇಲ್ಲಿ ನಿರಾಕಾರ ಪರಮಾತ್ಮದ ಕಡೆ ಪ್ರಯಾಣ ಮಾಡಿದ್ರು, ಸಗುಣದಿಂದ ನಿರ್ಗುಣದ ಕಡೆಗೆ, ಸಾಕಾರದಿಂದ ನಿರಾಕಾರದ ಕಡೆ. ಇದು ನಾವು ಪ್ರತಿಯೊಬ್ರು ಮಾಡ್ಬೇಕಾದ ಸಾಧನೆ. ಈಗ ಏನಾಗಿದೆ ಆಧ್ಯಾತ್ಮ ಕ್ಷೇತ್ರದಲ್ಲಿ ಅಂದ್ರೆ, ಅಂಗನವಾಡಿಲಿ ಕೂತಿರೋರೆ ಕೋಟಿ ಕೋಟಿ ಜನ. ಅದಕ್ಕೆ ಪರಿಸರದ ಮೇಲೆ ಯಾಕೆ ಭಾರ ಆಗಿದೆ, ಸಿಕ್ಕಾಪಟ್ಟೆ ಪಟಾಕಿ ಯಾಕೆ ಹೊಡಿತಿದಾರೆ ಅಂದ್ರೆ ಅವ್ರು ಮುಂದಕ್ಕೆ ಬರ್ತಾ ಇಲ್ಲ. ಮುಂದಕ್ಕೆ ಬರ್ಬೇಕು. ತಾಯಿ ತಂದೆಗಳಲ್ಲಿ ದೇವರನ್ನ ಕಾಣ್ರಿ, ಆಮೇಲೆ ಪ್ರತಿಯೊಂದು ಜೀವವನ್ನ ದೇವರ ಅಂಶ ಅಂತ ಕಾಣ್ರಿ. ಆಮೇಲೆ ಬರ್ತಾ ಬರ್ತಾ ರಾಷ್ಟ್ರ ದೇವೋ ಭವ, ಇದನ್ನ ನಾವು ಗಮನಿಸ್ಬೇಕು. ಸ್ವಾಮಿ ವಿವೇಕಾನಂದರು ರಾಷ್ಟ್ರ ದೇವೋ ಭವ ಅಂತ ಹೇಳಿದ್ರು, ಅದನ್ನು ನಾವು ಕಲ್ತ್ಕೊಳ್ಳೇಬೇಕು. ಇಲ್ಲದೆ ಹೋದ್ರೆ ಬರೇ ನಮ್ಮ ಹಣ, ಶಕ್ತಿ, ಸಮಯ ಎಲ್ಲ ಹಾಳು ಮಾಡ್ಕೊಂಡ್ಬಿಡ್ತೀವಿ, ದೇವರ ಹೆಸರಲ್ಲಿ ಜೀವ ಕಳ್ಕೊಂಡ್ಬಿಡ್ತಾರೆ. ಇವತ್ತು ಬೆಳಿಗ್ಗೆ ನಾನು ನ್ಯೂಸ್ ಕೇಳ್ಕೊಂಡ್ ಬಂದೆ, ಅಂದ್ರೆ ಎಲ್ಲೋ ದುರ್ಗಾ ಮೂರ್ತಿಗಳ ವಿಸರ್ಜನೆ ಮಾಡಕ್ ಹೋಗಿ ಮಧ್ಯಪ್ರದೇಶದಲ್ಲಿ ಹನ್ನೊಂದ್ ಜನ ನದಿ ಒಳಗಡೆ ಮುಳುಗೋಗ್ಬಿಟ್ರು. ಅಂದ್ರೆ ಈ ತರ ದೇವ್ರ ಕಾರ್ಯದಲ್ಲಿ ಹೋಗಿ ನಮ್ ಜೀವ ಕಳ್ಕೊಂತ ಇದೀವಲ್ಲ. ಮುಂದೆ ನೀವು ಧ್ಯಾನ, ಆಮೇಲಿಂದ ಪ್ರಾಣಾಯಾಮ ಇದನ್ ಕಲಿಯಕ್ ಹೋದಾಗ ಇದರಿಂದ ನೀವು ಪಾರಾಗ್ತೀರಾ, ಇಂಥ ಒಂದು ಅವಘಡಗಳಿಂದ ಪಾರಾಗಬಹುದು, ಪರಿಸರ ರಕ್ಷಣೆ ಮಾಡಬಹುದು. ಆದ್ರಿಂದ ರಾಷ್ಟ್ರದೇವೋ ಭವ ಅಂತಕ್ಕಂಥದ್ದನ್ನು ನಾವೆಲ್ಲರೂ ಅಭ್ಯಾಸ ಮಾಡೋಣ.
ಕೇಳಿದ್ರಲ್ಲ ಕೇಳುಗರೆ, ವ್ಯಕ್ತ ದೇವರದಿಂದ ಅವ್ಯಕ್ತ ದೇವರ ಕಡೆಗೆ ನಾವೆಲ್ಲ ಪ್ರಯಾಣ ಮಾಡ್ಬೇಕು ಅನ್ನೋದ್ರ ಕುರಿತಂಗೆ, ಮತ್ತೆ ಮಾತೃದೇವೋಭವ, ಪಿತೃದೇವೋಭವ, ರಾಷ್ಟ್ರದೇವೋಭವ ಅನ್ನುವ ವಿಷಯ ಕುರಿತಂಗ ಅನೇಕ ಮಾತುಗಳಿಂದ ನಮಗೆಲ್ಲ ಮಾರ್ಗದರ್ಶನವನ್ನ ಸ್ವಾಮೀಜಿಯವರು ಮಾಡಿದ್ರು. ಮತ್ತೆ ಇವತ್ತು ನಾವು ನಲವತ್ತ್ ಮೂರನೇ ಸಂಚಿಕೆಯ ಪ್ರಶ್ನೆಗೆ ಸರಿಯಾಗಿ ಉತ್ತರಿಸಿ ಬಹುಮಾನ ಪಡೆದವರು ಯಾರು ಅಂತ ಹೇಳಿ ತಿಳ್ಕೊಳ್ಳೋಣ. ಮೊದಲು ಈ ಸಂಚಿಕೆಯ ಪ್ರಶ್ನೆ.
ಈ ವಾರದ ಪ್ರಶ್ನೆ: ಸಾಕಾರವನ್ನು ನಿರಾಕರಿಸಿ ನಿರಾಕಾರ ಪರಮಾತ್ಮನನ್ನು ವರ್ಣಿಸುವ ಅಂಬಿಗರ ಚೌಡಯ್ಯನವರ ವಚನವನ್ನು ಬರೆದು ಕಳಿಸಿರಿ. ಪ್ರಶ್ನೆ ಇನ್ನೊಮ್ಮೆ: ಸಾಕಾರವನ್ನು ನಿರಾಕರಿಸಿ ನಿರಾಕಾರ ಪರಮಾತ್ಮನನ್ನು ವರ್ಣಿಸುವ ಅಂಬಿಗರ ಚೌಡಯ್ಯನವರ ವಚನವನ್ನು ಬರೆದು ಕಳಿಸಿರಿ.
ತಮ್ಮ ಉತ್ತರಗಳನ್ನು ಕಳಿಸಲು ವಿಳಾಸ: ಶ್ರೀ ಗುರು ಬಸವ ಮಹಾಮನೆ, ಚನ್ನಯ್ಯನಗಿರಿ, ಮನಗುಂಡಿ, ಧಾರವಾಡ. ಪೋಸ್ಟ್ ಬಾಕ್ಸ್ ಸಂಖ್ಯೆ ಒಂದು, ಪಿನ್ಕೋಡ್ ನಂಬರ್ ಐದು ಎಂಟು ಸೊನ್ನೆ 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 ಏಳು. ತಮ್ಮ ಉತ್ತರಗಳನ್ನು ವಾಟ್ಸ್ಆಪ್ ಸಂಖ್ಯೆ ಮೂಲಕವೂ ಕಳಿಸಬಹುದು. ಸಂಖ್ಯೆ ಎಂಟು ಸೊನ್ನೆ ಏಳು ಮೂರು ಒಂಬತ್ತು ಏಳು ಒಂಬತ್ತು ಆರು ಎಂಟು ಮೂರು. ಕೇಳುಗರೆ, ನಲವತ್ಮೂರನೇ ಸಂಚಿಕೆಯ ಪ್ರಶ್ನೆ: ಗುರುವಿನ ಮೂರನೇ ಸ್ಥಾನದಲ್ಲಿ ಬರತಕ್ಕಂಥವರು ಯಾರು ಯಾರು? ಬರೆದು ಕಳಿಸಿರಿ. ಉತ್ತರ: ಸಮಾಜ, ಸ್ನೇಹಿತರು ಹಾಗೂ ಬಂಧುಗಳು. ಸರಿಯಾಗಿ ಉತ್ತರಿಸಿ ಬಹುಮಾನಕ್ಕೆ ಆಯ್ಕೆಯಾದ ನಮ್ಮ ಅದೃಷ್ಟಶಾಲಿ ವಿಜೇತರು: ಪ್ರಥಮ ಅದೃಷ್ಟಶಾಲಿ ವಿಜೇತರು ಶ್ರೀಮತಿ ರೂಪಾ ಪಡುವಳಲು, ಬಿಕ್ಕೋಡು ಹೋಬಳಿ, ಬೇಲೂರು ತಾಲೂಕು, ಹಾಸನ ಜಿಲ್ಲೆ. ದ್ವಿತೀಯ ನಮ್ಮ ಅದೃಷ್ಟಶಾಲಿ ವಿಜೇತರು ಶ್ರೀಮತಿ ದಾಕ್ಷಾಯಿಣಿ, ದಾನಮ್ಮನ ಗುಡಿಯ ಹತ್ತಿರ, ಕಮತಗಿ, ಹುನಗುಂದ ತಾಲೂಕು, ಬಾಗಲಕೋಟೆ ಜಿಲ್ಲೆ. ತೃತೀಯ ಅದೃಷ್ಟಶಾಲಿ ವಿಜೇತರು ಶ್ರೀಮತಿ ಸರೋಜಾ ಸೋಮಶೇಖರ ಸೊನ್ನದ್, ಮರೆಗುದ್ದಿ, ಕೊನ್ನೂರು ಪೋಸ್ಟ್, ಜಮಖಂಡಿ ತಾಲೂಕು, ಬಾಗಲಕೋಟೆ ಜಿಲ್ಲೆ. ವಿಜೇತರಿಗೆ ಅಭಿನಂದನೆಗಳು. ಕೇಳುಗರೆ, ನಲವತ್ನಾಲ್ಕನೇ ಸಂಚಿಕೆಯ ವಿಜೇತರ ಹೆಸರುಗಳನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿಸಲಾಗುವುದು.
ಇದುವರೆಗೆ
ಶ್ರೀ ಗುರು ಬಸವ ಮಹಾಮನೆ ನಿಸರ್ಗ ಜ್ಞಾನಾಮೃತ.
ಮಾನವತ್ವದಿಂದ ದೈವತ್ವದ ಕಡೆಗೆ ಸಾಗುವ ಪಥದರ್ಶನ ವಿಶೇಷ ಪ್ರಾಯೋಜಿತ ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು.
ಭಾಗವಹಿಸಿದ ತಜ್ಞರು ಶ್ರೀ ಬಸವಾನಂದ ಸ್ವಾಮಿಗಳು, ಶ್ರೀ ಗುರು ಬಸವ ಮಹಾಮನೆ, ಮನಗುಂಡಿ, ಧಾರವಾಡ. ಈ ಕಾರ್ಯಕ್ರಮಕ್ಕೆ ಶುಭಾಶಯ ಕೋರುತ್ತಾರೆ ಶ್ರೀಮಾನ್ ಬಿಒ ವಿಶ್ವನಾಥ್, ಗುತ್ತಿಗೆದಾರರು, ಹನುಮನಹಳ್ಳಿ, ದಾವಣಗೆರೆ. ನಿರೂಪಣೆ ಜಿ ಸುರೇಖಾ ಸುರೇಶ್, ಸಂಯೋಜನೆ ಸೋಮಶೇಖರ್ ರೂಳಿ, ನಿರ್ಮಾಣ ನೆರವು ಶೈಲಜಾ ರಾಜ್ಕುಮಾರ್, ನಿರ್ಮಾಣ ಶರಣಬಸವ ಚೋಳೀನ್.
ಪ್ರಣವ ಷಡಂಗ ಸಮರಸ ನಮ್ಮ ಕೂಡಲ ಸಂಗಮ ದೇವ. ಶ್ರೀ ಗುರು ಬಸವ ಮಹಾಮನೆ ನಿಸರ್ಗ ಜ್ಞಾನಾಮೃತ.
ಈ ಕಾರ್ಯಕ್ರಮದ ಪ್ರಾಯೋಜಕರು ವೈದ್ಯ ಸಂಗಣ್ಣ ಯೋಗ ಮತ್ತು ನಿಸರ್ಗೋಪಚಾರ ಕೇಂದ್ರ, ಶ್ರೀ ಗುರುಬಸವ ಮಹಾಮನೆ, ಮನಗುಂಡಿ, ಧಾರವಾಡ.